ನಿವೃತ್ತ DG-IGP ಓಂಪ್ರಕಾಶ್ ಹತ್ಯೆ ಪ್ರಕರಣ ಇವತ್ತು ಬೆಳಗ್ಗೆ ಹತ್ತು ಗಂಟೆಯ ನಂತರ ಓಂಪ್ರಕಾಶ್ ಅವರ ಮರಣೋತ್ತರ ಪರೀಕ್ಷೆ ಆಗುತ್ತೆ. ಸೆಂಟ್ ಜಾನ್ ಆಸ್ಪತ್ರೆಯಲ್ಲಿ ಈ ಒಂದು ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಸದ್ಯ ಸೆಂಟ್ ಜಾನ್ಸ್ ಆಸ್ಪತ್ರೆಯ ಶವಾಗಾರದಲ್ಲಿಯೇ ಮೃತದೇಹ ಇದೆ. ಹತ್ತು ಗಂಟೆ ನಂತರ ಮರಣೋತ್ತರ ಪರೀಕ್ಷೆ ಆಗತ್ತೆ. ಪೋಸ್ಟ್ ಮಾರ್ಟಮ್ ಬಳಿಕ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡ್ತಾರೆ. ಬಟ್ ಕುತೂಹಲ ಮೂಡಿಸ್ತಾ ಇದೆ ಕುಟುಂಬಸ್ಥರ ನಡೆ. ಇನ್ನೂ ಕೂಡ ಆಸ್ಪತ್ರೆಯ ಬಳಿ ಯಾರು ಕೂಡ ಬಂದಿಲ್ಲ. ಓಂ ಪ್ರಕಾಶ್ ಕುಟುಂಬಸ್ಥರು ಯಾರು ಕೂಡ ಬಂದಿಲ್ಲ. ಹತ್ತು ಗಂಟೆಯ ನಂತರ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಸದ್ಯ ಆಸ್ಪತ್ರೆಯ ಶವಾಗಾರದಲ್ಲಿಯೇ ಓಂ ಪ್ರಕಾಶ್ ಅವರ ಮೃತದೇಹ ಇದೆ. ಸೆಂಟ್ ಜಾನ್ ಆಸ್ಪತ್ರೆಯಲ್ಲಿ ಒಂದು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಪೋಸ್ಟ್ ಮಾರ್ಟಮ್ ಬಹಳ ತನಿಖೆಗೆ ಸಹಾಯ ಮಾಡುತ್ತೆ. ಈಗ ಆರೋಪಿಗಳು ಏನೇ ಸುಳಿವನ್ನ ಕೊಡ್ಬೋದು ಅಥವಾ ಏನೇ ಇನ್ವೆಸ್ಟಿಗೇಷನ್ ಅಲ್ಲಿ ಉತ್ತರವನ್ನ ಕೊಡ್ಬೋದು, ಬಟ್ ಎಷ್ಟು ಗಂಟೆಗೆ ಜೀವ ಹೋಯ್ತು ಅವ್ರದ್ದು, ಯಾವ ರೀತಿಯಾಗಿ ಬ್ರೂಟಲ್ ಆಗಿ ಹತ್ಯೆ ಮಾಡಿದ್ರು, ಇವೆಲ್ಲವೂ ಕೂಡ ಮರಣೋತ್ತರ ಪರೀಕ್ಷೆಯಲ್ಲಿ ರಿವೀಲ್ ಆಗುತ್ತೆ. ಆ ರಿಪೋರ್ಟ್ ಬರ್ತಾ ಬರ್ತಾ ಇದ್ದಂತೆ ಇನ್ವೆಸ್ಟಿಗೇಷನ್ಗೆ ಬಹಳ ಸಹಾಯ ಮಾಡುತ್ತೆ. ಕುತೂಹಲ ಮೂಡಿಸ್ತಾ ಇದೆ ಕುಟುಂಬಸ್ಥರ ನಡೆ. ಯಾಕಂದ್ರೆ ಇಲ್ಲಿ ತನಕ ಒಬ್ರು ಕೂಡ ನಿನ್ನೆ ನಡೆದಿರುವಂತಹ ಘಟನೆ, ನಿನ್ನೆ ನಡೆದಿರುವ ಕೊಲೆ ಇದು ಕಗ್ಗೊಲೆ. ಇಷ್ಟಾದ್ರೂ ಕೂಡ ಓಂ ಪ್ರಕಾಶ್ ಅವರ ಕುಟುಂಬಸ್ಥರು, ಅಂದ್ರೆ ಅವರ ಪತ್ನಿಯ ಕಡೆಯವರಾಗ್ಲಿ ಅಥವಾ ಓಂ ಪ್ರಕಾಶ್ ಅವರ ಕುಟುಂಬದವರಾಗ್ಲಿ ಯಾರು ಕೂಡ ಆಸ್ಪತ್ರೆಯ ಬಳಿ ಬಂದಿಲ್ಲ. ಒಂದು ಕಡೆ ಆ ಬಾಡಿ ಆಸ್ಪತ್ರೆಯ ಶವಾಗಾರದಲ್ಲಿದೆ. ಹತ್ತು ಗಂಟೆಗೆ ಪೋಸ್ಟ್ ಮಾರ್ಟಮ್ ಆಗುತ್ತೆ. ರಿಪೋರ್ಟ್ಗೋಸ್ಕರ ಪೊಲೀಸರು ಕೂಡ ಕಾಯ್ತಾ ಇದ್ದಾರೆ. ಪ್ರಿಲಿಮಿನರಿ ಈ ಒಂದು ಪ್ರಾಥಮಿಕ ತನಿಖೆ ಅನ್ನುವಂಥದ್ದು ನಡೀತಾ ಇದೆ. ಆ ರಿಪೋರ್ಟ್ ನಲ್ಲಿ ಏನ್ ಸಿಗತ್ತೆ, ಇದು ಇನ್ವೆಸ್ಟಿಗೇಷನ್ಗೆ ಮತ್ತಷ್ಟು ಸಹಾಯ ಮಾಡುತ್ತೆ. ಬ್ರೂಟಲ್ ಮರ್ಡರ್ ಇದು. ಹೆಂಡತಿಯೇ ಗಂಡನನ್ನ ಚುಚ್ಚಿ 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 ಕೊಂದಂತಹ ಘಟನೆ. ಇಂತಹ ನೂರಾರು ರಕ್ತಪಾತಗಳನ್ನ ಇನ್ವೆಸ್ಟಿಗೇಷನ್ ನಡೆಸಿದಂತಹ ಒಬ್ಬ ಪೊಲೀಸ್ ಆಫೀಸರ್, ನನಗೂ ಕೂಡ ಒಂದು ದಿನ ಇಂತಹ ಪರಿಸ್ಥಿತಿ ಬರುತ್ತೆ, ನಾನು ಇಂತಹ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಕಾಲಿಗೆ ಬಿದ್ರೂ ಕೂಡ ನನ್ನನ್ನ ಬಿಡಿಸ್ಕೊಳ್ಳೋಕ್ಕಾಗದಂತಹ ಪರಿಸ್ಥಿತಿಯಲ್ಲಿ ಜೀವವನ್ನ ಕಳ್ಕೊಳ್ತೀನಿ ಅಂತ ಕನಸು ಮನಸ್ಸಲ್ಲೂ ಕೂಡ ಓಂ ಪ್ರಕಾಶ್ ಭಾವಿಸಿರ್ಲಿಲ್ಲ ಅಂತ ಕಾಣುತ್ತೆ. ಬಟ್ ಅಂತಹದ್ದೊಂದು ಹ್ಮ್ ದಿನ ಅವ್ರಿಗೆ ಬಂದೇ ಬಿಡ್ತು, ಜೀವವನ್ನ ಕಳ್ಕೊಂಡ್ರು. ತಾಳಿ ಕಟ್ಟಿದಂತಹ ಹೆಂಡತಿಯೇ ನೈಫ್ನಿಂದ, ಒಂದು ಹರಿತವಾದ ಚಾಕುವಿನಿಂದ ಚುಚ್ಚಿ ಬಿಯರ್ ಬಾಟಲ್ನಿಂದ ಹೊಡೆದು ಜೀವವನ್ನ ತೆಗೆದಿದ್ದಾರೆ. ಒಂದಲ್ಲ ಎರಡಲ್ಲ ಹತ್ತಾರು ಬಾರಿ ಹೊಡೆದು ಚುಚ್ಚಿ ಜೀವವನ್ನ ತೆಗೆದಿದ್ದಾರೆ. ಈಗ ಹತ್ತು ಗಂಟೆಗೆ ಪೋಸ್ಟ್ ಮಾರ್ಟಮ್ ಆಗುತ್ತೆ. ನಿವೃತ್ತ DG-IGP ಓಂಪ್ರಕಾಶ್ ಮರ್ಡರ್ ಕೇಸ್ಗೆ ರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ಏನು ನೋಡ್ತಾ ಹೋಗೋಣ guarantee news ನಲ್ಲಿ.
ಓಕೆ, ಇದೀಗ ಈಗಾಗಲೇ ಆರೋಪಿಗಳ ಪ್ರಾಥಮಿಕ ಹೇಳಿಕೆಯನ್ನ ಪೊಲೀಸರು ಪಡೆದುಕೊಂಡಿದ್ದಾರೆ. ಸದ್ಯ ಮುಂದಕ್ಕೆ ಏನಪ್ಪಾ ಅಂತ ಹೇಳಿದ್ರೆ, ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ಅಮ್ಮ ಮಗಳಿಬ್ರು ಇದ್ದಾರೆ. ಅವ್ರನ್ನ ಕರ್ಕೊಂಡು ಬಂದು ಮತ್ತಷ್ಟು ವಿಚಾರಣೆಯನ್ನ ಪಡೆದುಕೊಳ್ ಅಂದ್ರೆ ವಿಚಾರಣೆ ಮಾಡ್ತಾರೆ, ಕೆಲವೊಂದು ಸ್ಟೇಟ್ಮೆಂಟ್ ಗಳನ್ನ ಪಡೆದುಕೊಳ್ತಾರೆ. ಈ ಒಂದು ರಿಮ್ಯಾಂಡ್ ಅರ್ಜಿ ಅಂತ ರೆಡಿ ಮಾಡ್ತಾರೆ ಪೊಲೀಸರು. ಮನೆಯ ಸುತ್ತಮುತ್ತಲಿನ ಸಿ ಸಿ ಟಿವಿ ಮತ್ತು ಅವ್ರ ಮನೆಯೊಳಗೆ ಸಿ ಸಿ ಟಿವಿ ಇದ್ರೆ ಅದನ್ನು ಕೂಡ ಪರಿಶೀಲನೆ ಮಾಡ್ತಾರೆ ಪೊಲೀಸರು. ಈ ಸಂದರ್ಭದಲ್ಲಿ ಘಟನೆ ನಡೆದ ವೇಳೆ ಮೂರನೇ ವ್ಯಕ್ತಿ ಯಾರಾದ್ರೂ ಇದ್ರಾ ಅಥವಾ ಅಮ್ಮ ಮಗಳು ಅಪ್ಪ ಮಾತ್ರ ಇದ್ರ, ಯಾರೋ ಮೂರ್ ಜನ ಅಂತ ಇದ್ದಾರೆ, ಇನ್ನೊಬ್ರು ಹಾಗಾದ್ರೆ ಯಾರು, ಇವೆಲ್ಲವೂ ತನಿಖೆ ಮಾಡ್ತಾರೆ. ಯಾರಾದ್ರೂ ಕೊಲೆ ಮಾಡೋಕ್ ತಿಳಿಸಿದ್ರಾ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಆಗ್ಬೇಕು. ನಂತರ ಅವ್ರನ್ನ ಕೋರ್ಟಿಗೆ ಹಾಜರುಪಡಿಸಿ ಮತ್ತಷ್ಟು ವಿಚಾರಣೆಗೆ ಕಸ್ಟಡಿಗೆ ಪೊಲೀಸರು ಪಡಿತಾರೆ. ಸದ್ಯ ಮಹಿಳಾ ಸಾಂತ್ವನ ಕೇಂದ್ರದಿಂದ ಅಮ್ಮ ಮಗಳು ಇಬ್ಬರನ್ನು ಕೂಡ ಕರೆದುಕೊಂಡು ಬಂದು ಹೆಚ್ಚಿನ ವಿಚಾರಣೆಯನ್ನ ನಡೆಸ್ತಾರೆ. ಅವ್ರಿಗೇನೋ ಮಾನಸಿಕ ಕಾಯಿಲೆ ಇತ್ತು, ಆ ಒಂದ್ ಹತ್ತೆರಡು ವರ್ಷದಿಂದ ಟ್ರೀಟ್ಮೆಂಟ್ ಅನ್ನ ಪಡೆದುಕೊಳ್ತಾ ಇದ್ರು. ಸೊ ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಂಡು ಈ ಅಟೆಂಪ್ಟ್ ಮಾಡಿದ್ರ ಅಥವಾ ಆಸ್ತಿ ಕಲಹನ, ಹಲವಾರು ಒಂದ್ ಮೂರ್ನಾಲ್ಕು ಆಂಗಲ್ಗಳನ್ನ ನಾವು ಗಮನಿಸಬಹುದು. ಇಲ್ಲಿ ಅನುಮಾನಗಳು ಕಾಡ್ತಾ ಇರೋದು. ಒಂದು, ಅವರೇನೋ ತಂಗಿಗೆ ದಾಂಡೇಲಿಲಿರೋ ಆಸ್ತಿನ ಬರ್ದ್ಕೊಟ್ಟಿದ್ರಂತೆ, ಅವ್ರ ಹೆಸರಿಗೆ ಮಾಡಿದ್ರಂತೆ. ಅದಕ್ಕೆ ಒಂದ್ ಹತ್ತು ಹದಿನೈದು ದಿನದಿಂದ ಮನೇಲಿ ವಿಪರೀತ ಜಗಳ, ನೆಮ್ಮದಿನೇ ಇಲ್ದಂಗ ಆಗಿತ್ತು. ಸೊ ಮನೆ ಬಿಟ್ಟೆ ಹೊರಗೆ ಹೋಗಿದ್ರಂತೆ, ತಂಗಿ ಮನೇಲೆ ಹೋಗಿ ಸ್ಟೇ ಆಗಿದ್ರಂತೆ ಓಂ ಪ್ರಕಾಶ್ ಅವರು. ಒಂದ್ ಆಂಗಲ್. ಇನ್ನೊಂದು, ಈಗ ಇವರಿಬ್ಬರ ದಾಂಪತ್ಯಕ್ಕೆ ಮೂರನೇ ಹೆಂಗಸ್ ಯಾರೋ ಪ್ರಯತ್ನ ಪಟ್ಟಿದ್ರು ಬರ್ಲಿಕ್ಕೆ, ಇದಕ್ಕೂ ಕೂಡ ಜಗಳ ಆಗ್ತಾ ಇತ್ತು. ಪದೇ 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 ಮನೆಯಲ್ಲಿ ವಿಪರೀತ ಜಗಳ ಆಗ್ತಾ ಇತ್ತು ಇದೇ ಕಾರಣಕ್ಕೆ ಅಂತಲೂ ಕೂಡ ಅನುಮಾನಗಳಿದೆ. ಮತ್ತೊಂದು, ಮಗಳನ್ನ ಹೆಂಡತಿಯನ್ನ ಸರಿಯಾಗಿ ನಡೆಸ್ಕೊಳ್ತಾ ಇರ್ಲಿಲ್ಲ, ವಿಪರೀತ ಟಾರ್ಚರ್ ಕೊಡ್ತಾ ಇದ್ರು ಅಂತ ಇವ್ರು ಕೆಲವೊಂದು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿದ್ರಂತೆ ಪಲ್ಲವಿ, ಓಂ ಪ್ರಕಾಶ್ ಅವರ ಪತ್ನಿ. ಸೊ ಈ ಮೂರು ಆಂಗಲ್ನ ತಗೊಂಡು ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ಎರಡ್ ಸಾವಿರದ ಹದಿನೈದರಿಂದ ಹದಿನೇಳರ ತನಕ ಇಡೀ ರಾಜ್ಯ ಪೊಲೀಸ್ ಇಲಾಖೆಯನ್ನ ಮುನ್ನಡೆಸಿದಂಥವ್ರು ಓಂ ಪ್ರಕಾಶ್ ಅವರು. ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟವ್ರು ಅಲ್ದಿದ್ರು ಕೂಡ ಕನ್ನಡನ ಬಹಳ ಅದ್ಭುತವಾಗಿ ಮಾತಾಡ್ತಾ ಇದ್ರು. ಹೊರಗಿನಿಂದ ಬಂದು ಇಲ್ಲಿ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ರು. ಬಟ್ ಇಂಥದ್ದೊಂದು ಅಂತ್ಯದ ದಿನವನ್ನ ಹೀಗೆ ಕಾಣ್ತೀನಿ ಅಂತ ಅವ್ರ ಕನ್ಸಲ್ಲೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಖಾರದ ಪುಡಿಯನ್ನ ಎರಚಿ, ಯಾಕಂದ್ರೆ ಅವರು ಅವರ ದೇಹ ಗಮನಿಸಿದಾಗ ನಿಮ್ಗೆ ಗೊತ್ತಿದೆ, ಆಳೆತ್ತರ ಬಾಡಿ ಅದು. ಅವ್ರನ್ನ ಅಷ್ಟು ಈಸಿಯಾಗಿ ಅಮ್ಮ ಮಗಳು ಇಬ್ರೇ ಏನೋ ಕೈಕಾಲು ಕಟ್ಟಾಕ್ತೀನಿ ಚುಚ್ಚನಿ ಚುಚ್ಚುತ್ತೀನಿ ಅಂದ್ರೆ ಆಗಲ್ಲ. ಸೊ that ಇವರು ಖಾರದ ಪುಡಿಯನ್ನ ಎರಚಿದಾರಂತೆ ಕಣ್ಣಿಗೆ. ಆಗ ಏನ್ ಮಾಡಕ್ಕಾಗತ್ತೆ? ಉರಿ, ವಿಪರೀತ ಉರಿ. ಆ ಟೈಮ್ನಲ್ಲಿ ಅವ್ರನ್ನ ಕಟ್ ಹಾಕಿ ನೈಫ್ನಿಂದ ಚುಚ್ಚಿ ಬಿಯರ್ ಬಾಟಲ್ ಬಾಟಲ್ನಿಂದ ಒಡೆದು ಕೊಲೆ ಮಾಡಿದ್ದಾರೆ ಅಂತ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗ್ತಾ ಇರುವಂತಹ ವಿಚಾರ. ಸ್ಥಳ ಮಹಜರು ಈಗಾಗಲೇ ಮಾಡಿದ್ದಾರೆ. ಆ ಸ್ಥಳದಲ್ಲಿ ಈಗ ಎರಡು ನೈಫ್ ಸಿಕ್ಕಿದೆ, ಒಂದು ಬಾಟಲ್ ಸಿಕ್ಕಿದೆ ಅಂತ ಕೂಡ ಪೊಲೀಸರು ಹೇಳ್ತಾ ಇದ್ದಾರೆ. ಇನ್ನಷ್ಟೇ ಇನ್ನೂ ಹೆಚ್ಚಿನ ಮಾಹಿತಿ ಹೊರ ಬರಬೇಕಾಗಿದೆ.
ಈಗ ಸಿ ಸಿ ಟಿವಿಯನ್ನ ಕೂಡ ಒಂದು ಫುಟೇಜ್ನ ತಗೊಳ್ತಾರೆ. ಮನೆ ಒಳಗಿದ್ರೆ ಅವ್ರು ಹಾಕ್ಸಿದ್ರೆ ಅದನ್ನು ಕೂಡ ಗಮನಕ್ಕೆ ತಗೊಳ್ತಾರೆ. ಆಮೇಲೆ ಆ ಟೈಮ್ನಲ್ಲಿ ಮನೆ ಹತ್ರ ಯಾರಾದ್ರೂ ಓಡಾಡಿದ್ರಾ, ಬೇರೆ ಯಾರಾದ್ರೂ ಬಂದಿದ್ರಾ, ಈ ಕುಟುಂಬಕ್ಕೆ ಸಂಬಂಧ ಪಡದಂತಹ ವ್ಯಕ್ತಿ ಬಂದು ಇವ್ರಿಗೆ ಪ್ರಚೋದನೆ ಕೊಟ್ರಾ, ನೀವು ಹಿಂಗ್ ಮಾಡ್ಬಿಡಿ ಅಂತ ಏನಾದ್ರು ಹೇಳ್ಕೊಟ್ರಾ, ಇವೆಲ್ಲ ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಳ್ತಾರೆ ಹೆಂಡತಿ ಮತ್ತು ಮಗಳ ಹತ್ರ. ಮಾಜಿ D G I G P Om Prakash brutal murder ಪ್ರಕರಣ ಏನಿದೆ, ನಿನ್ನೆ ಪಲ್ಲವಿ ಮತ್ತು ಕೃತಿಯನ್ನ ಅಂದ್ರೆ ಹೆಂಡತಿ ಮತ್ತು ಮಗಳನ್ನ ಪೊಲೀಸರು ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ. ಬಟ್ ಇನ್ನೂ ಕೂಡ ವಿಚಾರಣೆ ಮಾಡಿಲ್ಲ, ಮಾಡ್ತಾರೆ ಮಾಡ್ತಾರೆ ವಿಚಾರಣೆ ಮಾಡಿ ಹೇಳಿಕೆಯನ್ನ ಪೊಲೀಸರು ದಾಖಲಿಸ್ಕೊಳ್ತಾರೆ. ಯಾಕಾಯ್ತು, ಹೇಗಾಯ್ತು, ಇವೆಲ್ಲವೂ ಪ್ರಾಥಮಿಕ ಹಂತ. ವಿಚಾರಣೆ ನಂತರ ನ್ಯಾಯಾಲಯಕ್ಕೆ ಅವ್ರನ್ನ ಹಾಜರುಪಡಿಸಿ ಇಷ್ಟು ದಿನಗಳ ಕಾಲ ತನಿಖೆ ಮಾಡ್ಬೇಕು ನಾವು, ಅವ್ರನ್ನ ಕಸ್ಟಡಿ ಕೊಡಿ ಅಂತ ಕೇಳ್ತಾರೆ ಪೊಲೀಸರು. ಮಧ್ಯಾಹ್ನದ ನಂತರ ಕೋರ್ಟಿಗೆ ಹಾಜರುಪಡಿಸ್ತಾರಂತೆ. ಮೂವತ್ thirty nine A C J M ಕೋರ್ಟ್ಗೆ ಹಾಜರುಪಡಿಸ್ತಾರೆ ಪೊಲೀಸರು. ಸೊ ಇದೀಗ ಅದಕ್ಕಿಂತ ಮುಂಚೆ ಹತ್ತು ಗಂಟೆ ಒಳಗೆ ಏನಾಗುತ್ತೆ ಅಂದ್ರೆ ಹತ್ತು ಗಂಟೆಗೆ ಅವ್ರು ಪೋಸ್ಟ್ ಮಾರ್ಟಮ್ ಆಗಬೇಕು. ಪೋಸ್ಟ್ ಮಾರ್ಟಮ್ನಲ್ಲಿ ಈಗ ನಾವು ಮೇಲ್ನೋಟಕ್ಕೆ ಹೆಂಗೆ ರಕ್ತ ಸಿಕ್ತವಾಗಿ ಬಾಡಿ ಬಿದ್ದಿತ್ತು ಅಂತ ನೋಡ್ತಾ ಇದ್ವಿ, ಒಳಗೆ ಇಂಜುರಿ ಎಷ್ಟಾಗಿತ್ತು ಅಥವಾ ಏನಾದ್ರೂ ಬೇರೆ ಇಂಜೆಕ್ಟ್ ಏನಾದ್ರೂ ಮಾಡಿದ್ರ ಎಲ್ಲ ಎಲ್ಲವೂ ಕೂಡ ಗೊತ್ತಾಗೋಗ್ಬಿಡುತ್ತೆ. ಪೋಸ್ಟ್ ಮಾರ್ಟಮ್ ಅಲ್ಲಿ ಇಂಚಿಂಚು ಗೊತ್ತಾಗುತ್ತೆ ಇವರು ಎಷ್ಟು ಡೀಪ್ ಆಗಿ ಡೆಪ್ತ್ ಆಗಿ ಹೊಡೆದಿದ್ದಾರೆ, ಚುಚ್ಚಿದ್ದಾರೆ ಅಥವಾ ಇಂಜೆಕ್ಟ್ ಏನಾದ್ರೂ ಮಾಡಿದ್ರಾ. ಯಾಕಂದ್ರೆ ಇಬ್ರು ಹೆಣ್ಮಕ್ಳು, ಒಬ್ಬ ದೇಹದಾಢ್ಯ ಒಂದು ಗಟ್ಟಿ ಮುಟ್ಟಾಗಿರೋ ವ್ಯಕ್ತಿನ ಅಷ್ಟು ಈಸಿಯಾಗಿ ಬಗ್ಸಕ್ಕಾಗಲ್ಲ. ಸೊ ಬೇರೆ ಏನಾದ್ರೂ ಪ್ರಾಶನ ಮಾಡಿದ್ರ, ಊಟದಲ್ಲಿ ಏನಾದ್ರು ಮಿಕ್ಸ್ ಮಾಡಿದ್ರಾ, ಇವೆಲ್ಲವೂ ಗೊತ್ತಾಗ್ತಾ ಹೋಗುತ್ತೆ. ಹಿಂಗೆ ಆಗಿದೆ ಅಂತ ಹೇಳಕ್ಕೆ ಮೇಲ್ನೋಟಕ್ಕೆ ಸಾಧ್ಯ ಆಗಲ್ಲ. ಮೇಲ್ನೋಟಕ್ಕೆ ರಕ್ತ ಸಿಕ್ತುವಾಗ ಬಾಡಿ ಬಿದ್ದಿದೆ, ಒದ್ದಾಡಿದ್ದಾರೆ, ಪ್ಲೀಸ್ ಬಿಡಿ ಅಂತ ಕೇಳಿದ್ದಾರೆ ಹೆಂಡತಿ ಮಗಳ ಹತ್ರ. ತಾನೇ ಹುಟ್ಟಿಸಿದಂತಹ ಮಗಳು ನನ್ನ ಕೊಲೆಗೆ ಕಾರಣವಾಗ್ತಾಳೆ ಅಂದ್ರೆ ತಂದೆಗೆ ನಂಬಕ್ಕಾಗಿಲ್ಲ. ಮತ್ತು ಇಷ್ಟು ವರ್ಷಗಳ ಕಾಲ ಸಂಸಾರ ಮಾಡಿದಂತಹ ಪತ್ನಿ, ಕಾಯ ವಾಚ ಮನಸ ನಿಮ್ಮ ಜೊತೆ ಇರ್ತೀನಿ, ಕಷ್ಟದಲ್ಲೂ ನಿಮ್ ಜೊತೆ ಇರ್ತೀನಿ, ಖುಷಿಯಲ್ಲೂ ನಿಮ್ ಜೊತೆ ಇರ್ತೀನಿ ಅಂತ ಹೇಳಿದ ಹೆಂಡತಿ ನನ್ನನ್ನ ಈ ರೀತಿಯಾಗಿ ಕೊಂದು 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 ಸಾಯಿಸ್ತಾಳೆ ಅನ್ನೋದನ್ನ ಅವ್ರ ಕನ್ಸಲ್ಲೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಸೊ ಆ ದಿನ ಹೇಗಿತ್ತು, ಹೇಗಾಯ್ತು, ಯಾಕೆ ಹೀಗಾಯ್ತು, ಒಂದ್ ಕಡೆ ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಳ್ತಾರೆ ಪೊಲೀಸರು ಹೆಂಡತಿ ಮತ್ತು ಮಗಳ ಹತ್ರ, ಮತ್ತೊಂದ್ ಕಡೆ ಪೋಸ್ಟ್ ಮಾರ್ಟಮ್ ಎಲ್ಲದನ್ನ ರಿವೀಲ್ ಮಾಡುತ್ತೆ.